ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನಾನಿವತ್ತಿನ ದಿನ ವರಮಹಾಲಕ್ಷ್ಮಿ ಶಾಪಿಂಗ್ ಅಂತಲೇ ಅನ್ಬೋದು. ಮೊದಲನೇದಾಗಿ ದೇವ್ರಿಗೆ ಫಿಕ್ಸ್ ಮಾಡುವಂತಹ ಕೈ ಕಾಲನ್ನ ತೋರಿಸ್ತಾ ಇದ್ದೀನಿ. ಅದು ದೊಡ್ಡ ಸೈಜ್ ಇತ್ತಲ್ಲ, ಅದು 1350 ರೂಪಾಯಿ. ನಂತರ ಈ ಸ್ಮಾಲ್ ಅಂದರೆ ಎಲ್ ಸೈಜ್ ಅನಿಸುತ್ತೆ, ಮೀಡಿಯಮ್ ಸೈಜು, ಇದು 890 ರೂಪಾಯಿ ಇದೆ. ವೆರೈಟಿ ಆಫ್ 3 ಸೈಜಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ. ಇದೊಂದು ನೋಡಿ, ಬೆಳ್ಳಿ ಮುಖವಾಡ ಟೈಪ್ ಹೇಗಿದೆ ಹಾಗೆ ಇದೆ ಅಂತ ಅನಿಸುತ್ತೆ. ಮತ್ತು ಇದೊಂದು ನೋಡಿ, ತಾಂಜಾವೂರ್ ಪೇಂಟಿಂಗು ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಇದು 1450 ರೂಪಾಯಿ. ತುಂಬಾ ಪೇಂಟಿಂಗ್ ತುಂಬಾ ಚೆನ್ನಾಗಿ ಮಾಡಿದರು. 1450 ರೂಪಾಯಿ ಅಂದರೆ ನಾವು ಸಪ್ರೇಟ್ ಇಟ್ಕೊಂಡು ಬೇಕಾದರೆ ವರ್ಷ ವರ್ಷ ಬೇಕಾದರೆ ಒಂದ್ಸಲ ಬೆಳ್ಳಿದು ಒಂದ್ಸಲ ಮಣ್ಣಿಂದು ಬರುತ್ತೆ, ಅದನ್ನು ಬೇಕಾದ್ರೆ ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ಅಲಂಕಾರ ಮಾಡ್ಕೋಬೋದು. ನಂತರ ಇದೊಂದು ಗಿಫ್ಟ್, ಅಂದರೆ ಗಿಫ್ಟ್ ಕೊಡಬೇಕಾದ್ರೆ ಅರಿಶಿನ ಕುಂಕುಮದ ಬಟ್ಲು ಬರಲ್ವ, ಅದನ್ನು ಹಾಕಿ ಕೊಡೋ ಅಂಥದ್ದು. ಸೆಟ್ ಆಫ್ 12 ಏನೋ ಇದೆ ಇದು. 12ಕ್ಕೆ 120 ರೂಪಾಯಿ, ಅಂದರೆ ಒಂದು ಪೀಸ್ಗೆ 10 ರೂಪಾಯಿ ಬೀಳುತ್ತೆ. ನಂತರ ಇದೊಂದು ಸರ ದೇವ್ರಿಗೆ ಹಾಕೋ ಅಂಥದ್ದು, ಸ್ಟೆಪ್ ಬೈ ಸ್ಟೆಪ್ ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. 3 ಸ್ಟೆಪ್ಗೆ 590 ರೂಪಾಯಿ. ನಂತರ ಇನ್ನೊಂದು ಸ್ಟೆಪ್ ತೋರಿಸಿದ್ರು, ಅದು 2 ಸ್ಟೆಪ್ ಇತ್ತು, ಅಂದರೆ ಕ್ವಾಲಿಟಿ ಮೇಲೆ ಹೋಗುತ್ತೆ. ಇದು 1300 ರೂಪಾಯಿ. ಈ ವೈಟ್ ಮುತ್ತು ಮತ್ತು ರೆಡ್ ಇದೆಯಲ್ಲ, ಅದು 1300 ರೂಪಾಯಿ ಹೇಳಿದ್ರು. ಅಂದರೆ ಕ್ವಾಲಿಟಿ ಡಿಸೈನ್ ಮೇಲೆ ಹೋಗುತ್ತೆ. ಒಟ್ಟಿನಲ್ಲಿ ಆ 3 ಸೆಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಅನ್ಬೋದು. ಯಾಕಂದರೆ ವರ್ಷಕ್ಕೊಂದ್ಸಲ ಹಾಕಿ ನೀಟಾಗಿ ಸೇಫಾಗಿ ಇಡೋದ್ರಿಂದ ಚೆನ್ನಾಗಿ ಬಾಳಿಕೆನೂ ಬರುತ್ತೆ ಒಟ್ಟಿನಲ್ಲಿ. ಈ 3 ಸೆಟ್ಗೆ 590, ಇದಕ್ಕೂ 1300 ರೂಪಾಯಿ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ಅಲಂಕಾರ ಎಲ್ಲ ಮಾಡಿ ತೆಗ್ದು ಇಟ್ಕೋಬೋದಾಗಿತ್ತು. ಇದು ಅಷ್ಟೇ 1300 ರೂಪಾಯಿ. ನಂತರ ಇದೊಂದು ಅಂದರೆ ಕಿರೀಟದ್ದು ಹಿಂಭಾಗ ಹಾಕ್ತಾರಲ್ಲ, ಆ ರೀತಿ ಚೆನ್ನಾಗಿತ್ತು. 750 ರೂಪಾಯಿ ಇದು. ಅಂದರೆ ಯಾವಾಗ್ಲೂ ರೆಡ್ಡು ಗ್ರೀನು ವೈಟ್ ಕಾಂಬಿನೇಷನಲ್ಲಿ ತೊಗೊಂಡ್ರೆ ದೇವ್ರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಅನ್ಬೋದು. ನಂತರ ಇದು ಕಾಯಿಗೆ ಸಿಗಿಸಿದ್ರೆ ನೀಟಾಗಿ ಹೂ ಮುಡಿಸ್ಬೋದು, ಅಂದರೆ ನೀಟಾಗಿ ಕೂರುತ್ತೆ. ಇದು 140 ರೂಪಾಯಿ. ಮತ್ತು ಇದು ಸೊಂಟದ್ದು ಡಾಬ್ ಇದು. ನಂತರ ಇದಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಕರೆಕ್ಟಾಗಿ ಫಿಟ್ ಆಗುತ್ತೆ. ಆದರೆ 2500 ರೂಪಾಯಿನೋ ಹಾಕಿದರು, ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಅನ್ಬೋದು. ನಂತರ ಇದೊಂದು ಮುಖವಾಡ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ಏನಾದರೂ ನಾವು ದೀಪಕ್ಕೆ ಏನಾದರೂ ಅಲಂಕಾರ ಮಾಡ್ಕೋಬೇಕು ಅಂದ್ರೂ ಈ ಥರ ಮುಖವಾಡನ ಫಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವರ್ಷ ಐಡಿಯಾ ಮಾಡ್ಕೊಂಡಿದ್ದೀನಿ, ನೋಡೋಣ ಒಟ್ಟಿನಲ್ಲಿ.
ನಂತರ ಇದೊಂದು ಕೈ ಕಾಲು, ಅದೇ ಗೋಲ್ಡು ಅಂದರೆ ನಾವು ಫಸ್ಟ್ನೇ ಸಲ ತೋರಿಸಿದ್ವಲ್ಲ ಅದಕ್ಕೆ ಫಿಕ್ಸ್ ಮಾಡೋ ಅಂಥದ್ದು, ನೀಟಾಗಿ ಫಿಕ್ಸ್ ಆಗುತ್ತೆ. 1150 ರೂಪಾಯಿ ವರ್ತ್ ಅಂತ ಅನ್ನಿಸ್ತು. ಅಂದರೆ ಇದರಲ್ಲೇ ವೆರೈಟಿ ವೆರೈಟಿ ಡಿಸೈನ್ ಇದೆ ಮತ್ತು ವೆರೈಟಿ ವೆರೈಟಿ ಪ್ರೈಸ್ನಲ್ಲೂ ಇದೆ. 1400, 1150, 1200 ಆ ರೀತಿ ಎಲ್ಲ ಇದೆ. ನಂತರ ಇದೊಂದು ತುಂಬಾ ಚೆನ್ನಾಗಿತ್ತು, 220 ರೂಪಾಯಿ. ಅಂದರೆ ಕಿರೀಟ, ಅಂದರೆ ಬೆಳ್ಳಿ ಕಿರೀಟದ ಮೇಲ್ಗಡೆ ನಾವು ಸ್ಟಿಕ್ ಮಾಡ್ಕೋಬೋದಾಗಿತ್ತು. ಏನಕ್ಕೆ ಬಿಟ್ಟೆ ಅಂತಲೇ ಗೊತ್ತಿಲ್ಲ, ವೀಡಿಯೋ ಮಾಡ್ತಾ ಕನ್ಫ್ಯೂಸ್ ಆಯಿತೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಇದು 180 ರೂಪಾಯಿ ಇದು ಕಾಸಿನ ಸರ. ಮತ್ತು ದೊಡ್ಡ ಸೈಜ್ದು 280 ರೂಪಾಯಿ. ಸ್ವಲ್ಪ ದೊಡ್ಡದು ಒಂದು ಚಿಕ್ಕದು ಎರಡು ಸೈಜಲ್ಲಿ ಏನೋ ಇತ್ತು. ಮತ್ತು ಮುಂಚೆ ತೋರಿಸಿದ್ನಲ್ಲ ಅದು 140 ರೂಪಾಯಿ. ಮತ್ತು ಇದು ಕಣ್ಣು ಮೂಗು ಅಂದರೆ ಅಂಟ್ಸೋದು, ಸ್ಟಿಕ್ ಮಾಡೋ ಅಂಥದ್ದು. ಮತ್ತು ಹಿಂಭಾಗ ಕಿರೀಟಕ್ಕೆ ಹಿಂಭಾಗ ಹಾಕ್ತಾರಲ್ಲ ಅದು 120 ರೂಪಾಯಿ. ಇದು ಗೋಲ್ಡ್, ಫುಲ್ ಗೋಲ್ಡ್ ಇತ್ತು, ಪ್ಲೈನ್ನಲ್ಲಿ ಗೋಲ್ಡ್ ಇತ್ತು, ಯಾವುದೇ ಸ್ಟೋನ್ಗಳು ಇರಲಿಲ್ಲ. ಇದೊಂದು ಪ್ರೈಸು ಗೊತ್ತಾಗಲಿಲ್ಲ. ಇದಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಇನ್ನೊಂದು ತೋರಿಸ್ತೀನಿ, ಅದಂತೂ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ತಗೊಳ್ಳೋದ ಅಂದ್ಕೊಂಡು ಎಲ್ಲ ಶಾಪಿಂಗ್ ಮಾಡ್ತಾ ಮರ್ತು ಬಂದ್ವಿ. ಈ ಮಲ್ಲಿಗೆ ಹೂವುದು ಮೊಗ್ಗಿರಲ್ವ, ಮೊಗ್ಗಿನಲ್ಲಿ ಮಧ್ಯ ಪಿಂಕ್ ಫ್ಲವರ್ನಲ್ಲಿ ಇತ್ತು. ಡೈರೆಕ್ಟ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಅನ್ಬೋದು. ಅದು ಪ್ರೈಸು ಕೇಳಲಿಲ್ಲ ನಾವು. ಮತ್ತು ಪುಟ್ಟ ಪುಟ್ಟದು ಸರಗಳು, ಮತ್ತು ಈ ಕಣ್ಣು, ಉಬ್ಬು, ಮೂಗು, ತುಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ಇದು ಎಲ್ಲ 120 ರೂಪಾಯಿ, ಯಾವುದೇ ತೊಗೊಂಡ್ರೂ 120 ರೂಪಾಯಿ ಮತ್ತು 220 ರೂಪಾಯಿ, ಆ ಥರ ವೆರೈಟಿ ವೆರೈಟಿ ಪ್ರೈಸ್ನಲ್ಲಿ ಇತ್ತು. ಮತ್ತು ಪ್ರಭಾವಳಿ ಅದು ಅಷ್ಟೇ ಸೈಜ್ ಪ್ರಕಾರ ಇತ್ತು. 490, 550, 600 ಆ ಥರ ಸೈಜ್ ಇದರಲ್ಲಿ ಇತ್ತು. ಯಾಕಂದರೆ ನಾನು 3-4 ವರ್ಷದ ಹಿಂದೆಯೇ ತೊಗೊಂಡಿದ್ದು, ಒಂದು 350 400 ಕೊಟ್ಟಿದ್ದೆ. ಈಗಂತೂ ರೈಟು ಜಾಸ್ತಿ ಆಗಿದೆ ಅಂತಲೇ ಅನ್ಬೋದು. ಅಂದರೆ 3 ಸೈಜಲ್ಲೋ ಅಥವಾ 4 ಸೈಜೇನೋ ಇರುತ್ತೆ. ಮತ್ತು ಕಲರ್ಸು ಅಷ್ಟೇ, ಗ್ರೀನು, ಪಿಂಕು, ರೆಡ್ಡು ಆ ರೀತಿ ವೆರೈಟಿ ವೆರೈಟಿ ಕಲರ್ನಲ್ಲೂ ಸಿಗುತ್ತೆ ನಿಮಗೆ. ಮತ್ತು ಇದು ದೇವ್ರದ್ದು ಕಳಶ ಇಡೋ ಅಂಥದ್ದು ತುಂಬಾ ಚೆನ್ನಾಗಿತ್ತು. 3 ಬೇರೆ ಬೇರೆ ಡಿಸೈನ್ನಲ್ಲಿ ಇತ್ತು. ಇದು 460 ರೂಪಾಯಿ ಫಸ್ಟ್ ತೋರಿಸಿದ್ನಲ್ಲ ಅದು. ನಂತರ ಇದೊಂದು ಗ್ರೀನ್ ಕಲರು 1200 ರೂಪಾಯಿ ಇದೆ. ನಂತರ ಇದು ಗೋಲ್ಡ್ ಕಲರು 2750 ರೂಪಾಯಿ ಇತ್ತು. ಮತ್ತು ಇದೊಂದು ಸ್ವಲ್ಪ ತೆಳು ಅಂತ ಅನ್ನಿಸ್ತು. ಅಂದರೆ ಎಲ್ಲ ಕಡೆಯೂ ಹೀಗೆ ಇರುತ್ತೋ ಏನೋ ಗೊತ್ತಿಲ್ಲ ನನಗೆ. ನಾನು ಇದೇ ಫಸ್ಟ್ ನೋಡಿದ್ದು ಡೈರೆಕ್ಟಾಗಿ, ಯಾಕಂದರೆ ಆನ್ಲೈನಲ್ಲೆಲ್ಲ ನೋಡ್ತಾ ಇದ್ದೆ, ಡೈರೆಕ್ಟಾಗಿ ಇದೇ ಫಸ್ಟ್ ನೋಡಿದ್ದು ಒಟ್ಟಿನಲ್ಲಿ. ಅಂದರೆ ಮಾರ್ಕೆಟ್ ಕಡೆ ಎಲ್ಲ ಹೋದರೆ ಗಟ್ಟಿಯಾಗಿರುತ್ತೋ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಒಂದು 460, ಒಂದು 1200, ಇನ್ನೊಂದು 2750 ಇತ್ತು. ಅಂದರೆ 10% ಡಿಸ್ಕೌಂಟ್ ಅಂತ ಅಂತಾಯಿದ್ರು.
ಯಾವುದೇ ಈಗ ವರಮಹಾಲಕ್ಷ್ಮಿ ಪೂಜೆ ಸಂಬಂಧಪಟ್ಟಿದ್ದು ಯಾವುದೇ ತಗೊಂಡ್ರೂ 10% ಡಿಸ್ಕೌಂಟ್ ಅಂತ ಇತ್ತು. ಮತ್ತು ಈ ಕಮಲ ಹೂವು ಅಷ್ಟೇ 80 ರೂಪಾಯಿ, 70 ರೂಪಾಯಿ ಆ ಥರ ವೆರೈಟಿ ಆಫ್ ಡಿಸೈನ್ ಮತ್ತು ಪ್ರೈಸು ಹಾಗೆ ಇತ್ತು. ಮತ್ತು ಕೃಷ್ಣನ ಡ್ರೆಸ್ ಇದು ಸುಮ್ಮನೆ ಹಾಗೆ ಇಟ್ಟಿದ್ರು, 180 ರೂಪಾಯಿ ಏನೋ ಇದು. ಆ ಡ್ರೆಸ್ಸು ಮತ್ತು ಜ್ಯುವೆಲ್ಲರಿ ಎಲ್ಲ ಫುಲ್ ಇತ್ತು. ಮತ್ತು ಇದೊಂದು ಬಾಳೆ ದಿಂಡನ್ನ ಸಿಕ್ಸೋ ಅಂಥದ್ದು. ನಂತರ ಇದೊಂದು ಲಕ್ಷ್ಮಿ ನೋಡಿ, ಏನು ಕ್ಯೂಟಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ನಾವು ಮಧ್ಯ ಅಂದರೆ ಕಳಶ ಒಂದು ಕೂರಿಸ್ಬಿಟ್ಟು ಹಿಂಭಾಗ ಅಲಂಕಾರಕ್ಕೆ ಈ ರೀತಿಯೂ ಕೆಲವೊಂದು ಮನೆಯಲ್ಲಿ ಮಾಡ್ಕೋತಾರೆ. ಅದು 690 ರೂಪಾಯಿ ನನ್ನ ಕೈನಲ್ಲಿ ಇಟ್ಕೊಂಡಿದ್ನಲ್ಲ ಅದು. ಈಗ ತೋರಿಸ್ತಾ ಇರೋದು 2090 ರೂಪಾಯಿ. ಇದು ಅಷ್ಟೇ 690 ರೂಪಾಯಿ ಕೊಟ್ಟೆ. ಅಂದರೆ 690 ರೂಪಾಯಿ ಇತ್ತು, ನಾನು ತಗೊಳ್ಳಿಲ್ಲ ಈ ಸಲ ಒಟ್ಟಿನಲ್ಲಿ. ಇದನ್ನು ನೋಡಿ, yellow colour golden colour sari ಹಾಕ್ಕೊಂಡಿದ್ದು. ಇದಂತೂ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಆ ಸೀರೆ ಕಾಂಬಿನೇಷನ್ಗೆ ಅಂದರೆ ಗ್ರೀನ್ ಪಿಂಕ್ ಸೀರೆಗಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಇದು 990 ರೂಪಾಯಿ ಇತ್ತು. ಚೆನ್ನಾಗಿತ್ತು. ತೀರಾ ಚಿಕ್ಕದು ಇಲ್ಲ, ತೀರಾ ದೊಡ್ಡದು ಇಲ್ಲ, ಮೀಡಿಯಮ್ ಸೈಜಲ್ಲಿ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಮತ್ತು ಇನ್ನೊಂದು ಸೈಡ್ ಬಂದರೆ ಹಾರಗಳು. ಈಗಂತೂ ಹಬ್ಬದ ಟೈಮಲ್ಲಂತೂ ಹೂಗಳಂತೂ ಒಂದು ಅರ್ಧ ಮಾರು ಹೂಗೂ ಅಷ್ಟು ಅಷ್ಟು ರೈಟ್ ಇರುತ್ತೆ. ಇನ್ನು ಬಾಗಿಲಿಗೆಲ್ಲ ತೋರಣ ಅಂತೂ ತಾಳೋದೇ ಬೇಕಾಗಿಲ್ಲ, ಅಷ್ಟು ರೈಟ್ ಆಗಿರುತ್ತೆ. ಈ ವೈಟ್ ಮತ್ತು ಯೆಲ್ಲೋ ಕಲರು ಫುಲ್ ಒಂದು ಸೆಟ್ಟು 590 ರೂಪಾಯಿ ಇತ್ತು. ಅಂದರೆ ಈ ಪ್ಲಾಸ್ಟಿಕ್ ಹೂಗಳ ರೈಟೂ ಜಾಸ್ತಿ ಆಗಿದೆ. ನಂತರ ಇದೊಂದು ಗ್ರೀನ್ ವಿತ್ ವೈಟ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಅಂದರೆ ಇದು ಈ ಥರ ಒಂದು ಎಳೆಗೇನೆ, ಅಂದರೆ ಎರಡು ಎಳೆಗೇನೆ 160 ರೂಪಾಯಿ ಅಂತ ಹೇಳಿದ್ರು. ಹಾಗಾಗಿ ಸುಮ್ಮನಾಗಿ ಬಂದ್ವಿ ನಾವು. ಅದ್ರ ರೇಟೂ ತುಂಬಾ ಜಾಸ್ತಿ ಆಗಿದೆ. ನಂತರ ಇದೊಂದು ಗ್ರೀನ್ ಕಲರ್ ಎಲೆಯಲ್ಲಿ ವೈಟ್ ಹೂವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಅನ್ಬೋದು. ಇದು 210 ರೂಪಾಯಿ ಇದು. ಅಂದರೆ ಸ್ವಲ್ಪನೇ ಒಂದು 2 ಮಾರು ಅಥವಾ 1.5 ಮಾರಷ್ಟು ಇರ್ಬೋದಂತ ಅನಿಸುತ್ತೆ ಅಷ್ಟೇ ಇದು. ಅಂದರೆ ಬ್ಯಾಕ್ ಅಂದರೆ ಲಕ್ಷ್ಮಿ ಕೂರಿಸ್ತೀವಲ್ಲ, ಹಿಂಭಾಗ ಏನಾದರೂ ಡಿಸೈನ್ ಮಾಡಬೇಕು ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ಹೂಗಳೆಲ್ಲ ತಗೊಳ್ಳೋದ್ರಿಂದ. ಇದು 210 ರೂಪಾಯಿ ಇದು. ವೆರೈಟಿ ಡಿಸೈನಲ್ಲಿ ಅಂದರೆ ಪ್ರೈಸ್ಗಳು ಅಷ್ಟೇ ಇರುತ್ತೆ ಅಂದ್ಕೊಳ್ಳಿ. ಈ ಹಬ್ಬದ ಟೈಮಲ್ಲಿ ಏನಿದ್ರು ಮಧ್ಯ ತಗೊಂಡು ಇಟ್ಕೋಬೇಕಷ್ಟೇ. ಮತ್ತು ಇದೊಂದು ಕನಕಾಂಬ್ರ ಹೂವು ಟೈಪ್ ಇದೆಯಲ್ಲ, ಅದು ಒಂದು ಎಳೆಗೇ 110 ರೂಪಾಯಿ. ಇಷ್ಟೇ, ಒಂದೇ ಒಂದು ಲೈನ್ಗೆ 110 ರೂಪಾಯಿ ಇತ್ತು. ಇದಕ್ಕೆಲ್ಲ 10% ಡಿಸ್ಕೌಂಟ್ ಅಂತ ಅಂದರು ಒಟ್ಟಿನಲ್ಲಿ. ನಂತರ ಇನ್ನೊಂದಂತೂ ಡಿಫ್ರೆಂಟಾಗಿತ್ತು ಅಂತಲೇ ಅನ್ಬೋದು, ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಈ ಅಂದರೆ ಚಪ್ರ ಟೈಪು, ಅಂದರೆ ಈ ಪೈಪ್ಗಳಲ್ಲೆಲ್ಲ ಡಿಸೈನ್ ಮಾಡಿಬಿಟ್ಟು ಮಧ್ಯ ಈ ರೀತಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು 390 ರೂಪಾಯಿ.
ಆರೆಂಜ್ ವಿತ್ ಯೆಲ್ಲೋ ಕಾಂಬಿನೇಷನ್ ಅಂದರೆ ಕಲರ್ನಲ್ಲಿ ಇತ್ತು. ಮಾತ್ರ ಈ ಇಷ್ಟು ಡಿಸೈನ್ನಲ್ಲಿ ಹೂವುದು ಮತ್ತು ಲೀಫ್ದು ಎಲ್ಲ ಡಿಸೈನ್ ವೆರೈಟಿ ಆಫ್ ಡಿಸೈನ್ನಲ್ಲಿ ಇತ್ತು. ಮತ್ತು ಇದು ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಥವಾ ಗಣಪತಿ ಹಬ್ಬದಲ್ಲಿ ನಾವು ಹಿಂಭಾಗ ಏನಾದರೂ ಖಾಲಿ ಖಾಲಿ ಇದೆ ಅಂತ ಅಂದರೆ ಈ ರೀತಿ ಎಲೆಗಳಲ್ಲಿ ಡಿಸೈನ್ ಮಾಡ್ಕೋಬೋದು. ಅದ್ರ ಡಬಲ್ ಪ್ಲಾಸ್ಟರಲ್ಲಾದ್ರೂ ಅಂಟಿಸ್ಕೋಬೋದು. ಚೆನ್ನಾಗಿ ಕಾಣಿಸುತ್ತೆ ತುಂಬಾ. ಅಂದರೆ ಬರೀ ಒಂದು ಚಿಕ್ಕ ಬಾಕ್ಸ್ ಟೈಪ್ ಇತ್ತು, ಅದು 250 ರೂಪಾಯಿ ಇತ್ತು. ನಂತರ ಇದೊಂದು ಗೋಲ್ಡನ್ ಕಮಲ ಅಂತಲೇ ಅನ್ಬೋದು. ಅಂದರೆ ಪ್ಲಾಸ್ಟಿಕ್ಗೆ ಈ ಗೋಲ್ಡು ಸಿಲ್ವರು ಆ ಥರ ಪೇಂಟ್ ಮಾಡಿದರು. 280 ರೂಪಾಯಿ ಇತ್ತು. ಅದೇ ನಾವು 2-3 ವರ್ಷದ ಹಿಂದೆ 90 ರೂಪಾಯಿ 100 ರೂಪಾಯಿ ಅಷ್ಟೇ ಇದ್ದಿದ್ದದು, ಈಗಂತೂ ಹೆವಿ ರೈಟ್ ಆಗಿದೆ. ಮತ್ತು ಇದೊಂದು ಆನೆ, ಆನೆ ಅಂತೂ ಫುಲ್ ಕನ್ಫ್ಯೂಸೇ ಆಯಿತು. 9990 ರೂಪಾಯಿ ಹಾಕಿದ್ರು. ನಾವು ಏನಿದೆ ರೈಟ್ ಈಗಿದೆಯಲ್ಲ ಅಂದ್ಕೊಂಡ್ವಿ, ಮೋಸ್ಟ್ಲಿ ಇರಬಹುದೇನೋ ಅಂದ್ಕೊಂಡು ಲಾಸ್ಟಲ್ಲಿ ಯಾರನ್ನೂ ಕೇಳಲೂ ಇಲ್ಲ, ನಾವು ಸುಮ್ಮನಾಗ್ಬಿಟ್ವಿ. ಮಾತ್ರ ವೆರೈಟಿ ವೆರೈಟಿ ಡಿಸೈನಲ್ಲಿ ವೆರೈಟಿ ಪ್ರೈಸ್ನಲ್ಲಿತ್ತು ಅಂತಲೇ ಅನ್ಬೋದು. ನೋಡಿ, ಅಲಂಕಾರ ಮಾಡಿ ಲಕ್ಷ್ಮಿನ ಹೇಗೆ ರೆಡಿ ಮಾಡಿ ಕೂರಿಸಿದ್ದಾರೆ ಅಂತ. ಇದೊಂದು ಮಾಮೂಲಿ ಯಾವಾಗ ತೋರಿಸಿದ್ನಲ್ಲ ಅದು 2780 ಏನೋ ಇತ್ತಿದು, ತುಂಬಾ ಚೆನ್ನಾಗಿತ್ತು. ನಂತರ ಇದು ಆನೆ, ಆನೆ ಅಂತೂ ಮೀಡಿಯಮ್ ಸೈಜ್ನಲ್ಲಿತ್ತು, ತುಂಬಾ ಚೆನ್ನಾಗಿತ್ತು. ಇದು 1950 ರೂಪಾಯಿ ಇದು ಪ್ರೈಸು. ಮೋಸ್ಟ್ಲಿ ಇದ್ರ ಮೇಲೂ 10% ಡಿಸ್ಕೌಂಟ್ ಇದೆ. ಅಂದರೆ ಸೈಜ್ ಮೇಲೆ ಹೋಗುತ್ತೆ ಯಾವ್ಯಾವುದಕ್ಕೆ ಅಂದರೆ ಪ್ರೈಸೆಲ್ಲ ಸ್ವಲ್ಪ ಜಾಸ್ತಿನೇ ಆಗಿದೆಯೋ ಎಲ್ಲ ಕಡೆ ಅಥವಾ ಇಲ್ಲಿ ಜಾಸ್ತಿ ಇದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ 10% ಡಿಸ್ಕೌಂಟ್ ಅಂತ ಇತ್ತು, ಕೆಲವೊಂದನ್ನು ತೊಗೋಬೋದಾಗಿತ್ತು. ನೋಡಿ, ಇದೊಂದು ಆನೆ, ಪುಟಾಣಿ ಆನೆ ಅಂತಲೇ ಅನ್ಬೋದು. ಇದು 1200 ರೂಪಾಯಿನೋ ಹಾಕಿದ್ರು. ನಂತರ ಇನ್ನೊಂದು ಗೋಲ್ಡನ್ ಕಲರು ಸಿಂಗಲ್ ಇದೆ, ಒಂದೇ ಒಂದು, ಒಂದಕ್ಕೆ 800 ರೂಪಾಯಿ. ನಂತರ ಇನ್ನೊಂದು ಎರಡಿದೆ, ತುಂಬ ಚಿಕ್ಕದು ಅಂತಲೇ ಅನ್ಬೋದು. ಇದು 350 ರೂಪಾಯಿ ಹಾಕಿದ್ರು. ಎಲ್ಲದ್ರ ಮೇಲೂ 10% ಡಿಸ್ಕೌಂಟ್ ಅಂತಲೇ ಹಾಕಿದರು. ಕೆಲವೊಂದು ನೋಡಬೇಕು, ನೋಡಿಬಿಟ್ಟು ನಾವು ಪ್ರೈಸು ತೊಗೋಬೋದಾ ಏನು ಅಂತ ನೋಡಿಕೊಂಡು ತಗೊಂಡ್ರೆ ವರ್ತ್ ಅಂತ ಅನಿಸುತ್ತೆ. ಮತ್ತು ಲೈಟ್ಗಳು ಈಗ ಹಬ್ಬಗಳಲ್ಲಿ ಮತ್ತು ಗಣಪತಿ ಹಬ್ಬಗಳಲ್ಲೆಲ್ಲ ಲೈಟ್ಗಳು ಬೇಕೇ ಬೇಕು. ಹಾಗಾಗಿ ಲೈಟ್ಗಳು ವೆರೈಟಿ ಆಫ್ ಲೈಟ್ಗಳಿತ್ತು. ಇದು 430 ರೂಪಾಯಿ ಹಾಕಿರು, ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು ಇದು. ಅಂದರೆ ಮೋಸ್ಟ್ಲಿ ಅದು ಫೋಟೋಗಳಿಗೆಲ್ಲ ಹಾಕ್ತಾರಲ್ಲ ಆ ರೀತಿ ಲೈಟ್ ಅಂತ ಅನಿಸುತ್ತೆ. ನಂತರ ಇಲ್ಲಿ ಗಿಫ್ಟ್ ಐಟಮ್ಗಳು, ಗಿಫ್ಟ್ಗಳೇನಾದರೂ ಕೊಡಬೇಕು ಅಂತ ಅನಿಸುತ್ತೆ. ನಾನು ರೈಟೇನು ಕೇಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಈ ಹಬ್ಬದ ಟೈಮಲ್ಲಿ ಬೇರೆ ಬೇರೆ ಕೆಲಸ ಇರುತ್ತಲ್ಲ, ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ.
ಸುಮಾರು ಗಿಫ್ಟ್ ಐಟಮ್ಗಳೆಲ್ಲ ಇತ್ತು ಒಟ್ಟಿನಲ್ಲಿ. ಇಷ್ಟು ಗಿಫ್ಟ್ ಐಟಮ್ ಇತ್ತು, ಅಂದರೆ ತುಂಬಾ ಇತ್ತು ಒಟ್ಟಿನಲ್ಲಿ. ನಾನು ವೀಡಿಯೋ ಮಾಡ್ಕೊಂಡಿದ್ದು ಅಷ್ಟು ಇದಾಯಿತು. ನಂತರ ಇದೊಂದು ಕಾಫಿದು ಅಂತ ಅನಿಸುತ್ತೆ, ತುಂಬಾ ಚೆನ್ನಾಗಿತ್ತು ಕ್ಯೂಟಾಗಿ. 420 ರೂಪಾಯಿ ಹಾಕಿದ್ರು ಪ್ರೈಸ್ ಇದು. ಇದ್ರ ಮೇಲೆಲ್ಲ ಡಿಸ್ಕೌಂಟ್ ಇರಲಿಲ್ಲ. ಬರೀ ವರಮಹಾಲಕ್ಷ್ಮಿ ಹಬ್ಬದ್ದು ಯಾವುದೇ ಸಂಬಂಧಪಟ್ಟಿದ್ದ ಪೂಜೆ ಸಾಮಾನಾಗಲಿ ಅದಕ್ಕೆ ಮಾತ್ರ 10% ಡಿಸ್ಕೌಂಟ್ ಅಂತ ಇತ್ತು. ಇದು ಯೆಲ್ಲೋ ಕಲರ್ ನೋಡಿ, ತುಂಬಾ ಚೆನ್ನಾಗಿತ್ತು. ಆದರೆ 590 ರೂಪಾಯಿ ಇತ್ತು. ನಂತರ ಇದೊಂದು ಆರೆಂಜು 230 ರೂಪಾಯಿ ಇತ್ತು. ಏನೊಂದು ಸ್ವಲ್ಪ ಒಂದು ಮಕ್ಳುಗಳಿಗೆ ಹಾಲೇನಾದರೂ ತೊಗೋಬೇಕು ಅಂತ, ಹಾಲೇನಾದರೂ ತೊಗೊಂಡೋಗ್ಬೇಕು ಅಂತ ಅಂದರೆ ಅದನ್ನು ತೊಗೊಂಡೋಗೋದಕ್ಕೆ ತುಂಬಾ ಚೆನ್ನಾಗಿತ್ತು ಕ್ಯೂಟಾಗಿ. ಮತ್ತು ಇದೊಂದು ಮರದ್ದು, ಅಂದರೆ ಅಡುಗೆ ಮನೆಗೆ ಸಂಬಂಧಪಟ್ಟಿದ್ದಂತಲೇ ಅನ್ಬೋದು. ಇದೆಲ್ಲ ಒಂದು 70, 60, 80 ಆ ಥರ ವೆರೈಟಿ ಡಿಸೈನಲ್ಲಿತ್ತು. ಮತ್ತು ಮರದ್ದು ಸ್ಪೂನ್ನೆಲ್ಲ ಫಿನಿಶ್ ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ಮಾತ್ರ ಇದು ತುಂಬಾ ಚೆನ್ನಾಗಿತ್ತು. ನನಗೆ ಪ್ರೈಸು ಇದು ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಾಯಿ ತುರಿಯೋ ಮಣೆ, ಅಂದರೆ ಶೆಲ್ಫ್ಗೆ ಫಿಕ್ಸ್ ಮಾಡಿಕೊಂಡು ಕಾಯಿ ತುರಿತಾರಲ್ಲ ಆ ಥರ ಮಣೆ 700 ರೂಪಾಯಿ ಇತ್ತು. 700 ರೂಪಾಯಿ ಮತ್ತು ಇನ್ನೊಂದು 800, 850 ಇತ್ತು. ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ತಿಳಿಸಿ ನನಗೆ. ಮಾತ್ರ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಅದ್ರ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಂತರ ಇಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಗಳು ಮತ್ತು ಪುಟ್ಟ ಪುಟ್ಟದು ಇಡ್ಲಿ ಮಾಡ್ತಾರಲ್ಲ ಆ ಪ್ಲೇಟ್ಗಳು, ಅದೆಲ್ಲ ರೈಟ್ ಸ್ವಲ್ಪ ನೋಡೋದಕ್ಕೆ ಹೋಗಲೇ ಇಲ್ಲ ನಾನು. ಮತ್ತು ಇದು ಆಯಲ್ ಹಾಕೋದು 610 ರೂಪಾಯಿ ಇತ್ತು. ಕ್ವಾಲಿಟಿ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಮತ್ತು ಇದೊಂದು ಪ್ಲೇಟ್ ನೋಡಿ, ಏನಾದರೂ ಹಾಕಿ ತೋರ್ಸೋದಕ್ಕೆ ವೀಡಿಯೋಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, 130 ರೂಪಾಯಿ. ಮತ್ತು ಇದೊಂದು ಸ್ಮಾಲ್ ಸೈಜ್ದು ಎಣ್ಣೆ ಹಾಕಿಡೋದು 390 ರೂಪಾಯಿ. ಮತ್ತು ಇದೊಂದು ಮುಖವಾಡ ತಾಂಜಾವೂರ್ ಪೇಂಟಿಂಗ್ ಅಂತ, ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. 3500, 600 ಏನೋ ಇತ್ತು. ಮತ್ತು ಇದು 1450 ರೂಪಾಯಿ. ಮೊದಲನೇದಾಗಿ ತೋರಿಸಿದ್ನಲ್ಲ ಸೇಮ್ ಅದೇ ಬಾಕ್ಸ್ನಲ್ಲಿ ಇದೆ. ಮತ್ತು ಇದಂತೂ ಕಿರೀಟ ಅಂತೂ ತುಂಬಾ ಚೆನ್ನಾಗಿತ್ತು. ಆ ರೆಡ್ಡು ವೈಟು ಸ್ಟೋನ್ಗಂತೂ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. 1550 ರೂಪಾಯಿ. ಇದಕ್ಕೆ 10% ಡಿಸ್ಕೌಂಟ್ ಇದೆ. ಮತ್ತು ವೈಟ್ ಕಲರು ಇದು 1200 ಅಥವಾ 950 ಇರ್ಬೋದು ಅನಿಸುತ್ತೆ. ನಂತರ ಈ ಬ್ಲ್ಯಾಕ್ ಕಲರ್ ಕಿರೀಟ ಮಧ್ಯ ಮಧ್ಯೆ ಗೋಲ್ಡನ್ ಕಲರಲ್ಲಿ ರೌಂಡು ಅಂದರೆ ಡಿಸೈನ್ ಹಾಕಿರೋದು, ಅದು 170 ರೂಪಾಯಿ. ನಾನು ಇನ್ನೊಂದು ಸಲ ತೋರಿಸ್ತೀನಿ. ಇದೊಂದು ಪೀಸ್ ನೋಡಿ, ಇದು 550, 520 ಏನೋ ಇತ್ತು. ಇದು ಸ್ವಲ್ಪ ಬ್ರಾಡಾಗಿತ್ತು. ನಂತರ ಇದು 170 ರೂಪಾಯಿ. ಇದು ಓಕೆ, ಪರವಾಗಿಲ್ಲ, ತೊಗೋಬೋದಾಗಿತ್ತು, ಕ್ಯೂಟಾಗಿ ಚೆನ್ನಾಗಿತ್ತು. ನಂತರ ವರಮಹಾಲಕ್ಷ್ಮಿ ಹಬ್ಬದ್ದು ಶಾಪಿಂಗ್ ಮುಗೀತಾ ಬಂತು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಆಗೋವರೆಗೂ ಏನೇನಾದರೂ ಒಂದು ಶಾಪ್ ಮಾಡ್ತಾ ಇರ್ತೀವಿ ಅಂತಲೇ ಅನ್ಬೋದು. ನಾನು ಸೆಂದಿಲಲ್ಲಿ ಪಿಂಗಾಣಿ ವಸ್ತುಗಳು ತೊಗೊಳೋದಕ್ಕೆ ಹೋಗಿ ಅಲ್ಲಿ ಆಫರ್ ಇರೋದನ್ನು ಒಂದು ವೀಡಿಯೋ ಮಾಡ್ಕೊಳ್ಳೋದ ಅಂದ್ಕೊಂಡು ಮಾಡಿಕೊಂಡೆ. ಲಾಸ್ಟ್ ಮೂಮೆಂಟಲ್ಲಿ ವೀಡಿಯೋ ತೆಗಿಬಾರ್ದು ಅಂತ ಅಂದರು. ಹಾಗೆ ಅಲ್ಲಿ ಇಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಮನೆಗೆ ಬಂದಾದಮೇಲೆ ಇನ್ನೂ ಅದು ಮರ್ತೋಗ್ಬಿಡ್ತು, ಇದು ಮರ್ತೋಗ್ಬಿಡ್ತು, ಅಥವಾ ಇದನ್ನು ತೊಗೋಬೇಕಾಗಿತ್ತು ಅಂತಲೇ ಅನ್ನಿಸ್ತಾ ಇತ್ತು. ಆಲ್ರೆಡಿ ನಿಮ್ಗೆ ಹೇಳಿರೋ ಹಾಗೇ ನಾನು ಅಡುಗೆ ಮನೆನ ಸ್ವಲ್ಪ ಹೊಸ್ದಾಗಿ ಜೋಡಣೆ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಗಮನ ಎಲ್ಲ ಯಾವುದೇ ಹಬ್ಬ ಬಂದ್ರೂ ನನ್ನ ಅಡುಗೆ ಮನೆಗೆ ಈ ವಸ್ತು ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಆ ಕಡೆ ಸ್ವಲ್ಪ ಕಣ್ಣೋಗ್ತಾ ಇರುತ್ತೆ. ಹಾಗಾಗಿ ಈಗಲೂ ಸುಧಾ ನಾನು ದೇವ್ರಿಗೆ ಸಂಬಂಧಪಟ್ಟಿದ್ದು ಯಾವುದೇ ವಸ್ತು ಆಗಲಿ ನಾನು ತಗೊಳ್ಳಿಲ್ಲ. ಯಾಕಂದರೆ ಆಲ್ರೆಡಿ ನಾನು 3-4 ವರ್ಷದ ಹಿಂದೆಯೇ ಎಲ್ಲ ತೆಗ್ದು ಇಟ್ಕೊಂಡಿರೋದ್ರಿಂದ ನನಗೆ ಈಗ ಬೇಕಾಗಿರಲಿಲ್ಲ. ಒಟ್ಟಿನಲ್ಲಿ ನನಗೆ ನನ್ನ ಹತ್ರ ಕೈಕಾಲು ವಿತ್ತು ಮತ್ತು ಪ್ರಭಾವಳಿ ಎಲ್ಲ ಇದೆ, ಹಾಗಾಗಿ ನಾನು ತೊಗೊಳೋದಕ್ಕೆ ಹೋಗಲಿಲ್ಲ. ಆಮೇಲೆ ಆ ಪಿಂಗಾಣಿದೊಂದು ಜಾಡಿ ಎಲ್ಲ ಬೇಕಾಗಿತ್ತು ನನಗೆ, ಅದನ್ನು ತೊಗೊಳ್ಳೋ ಸಲುವಾಗಿ ಹೋಗಿದ್ದೆ. ನೋಡಿ, ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮನೆ ಅಡುಗೆ ಮನೆ ಕಬೋರ್ಡೂ ಯೆಲ್ಲೋ ಕಲರ್ ಇರೋದ್ರಿಂದ ಇದು ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಯೆಲ್ಲೋ ಕಲರಲ್ಲಿ ತೊಗೊಂಡೆ. ಇದೊಂದು ಒಂದು ಅರ್ಧ kg ಇಡಿಸುತ್ತೆ. ಚೆನ್ನಾಗಿದೆ, ಫಿನಿಶಿಂಗು ಎಲ್ಲ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಇದು 210 ರೂಪಾಯಿ ಕೊಟ್ಟೆ ಒಂದಕ್ಕೆ ನಾನು. ಅಂದರೆ ಫಿನಿಶಿಂಗ್ ಅಂದರೆ ಹೊರ್ಗಡೆ ಎಲ್ಲ ಮಾರೋದಿಕ್ಕೂ ಇಲ್ಲಿ ಒಂದು ಸ್ವಲ್ಪ ಅಂದರೆ ರೈಟು ವ್ಯತ್ಯಾಸ ಇದೆ. ಜಾಸ್ತಿ ಇದೆಯೋ ಕಡಿಮೆ ಇದೆಯೋ ನೀವು ಕಮೆಂಟ್ ಮಾಡಿ ನನಗೆ. ಇದು ಅಷ್ಟೇ, ಇದು ಒಂದು ಅರ್ಧ kg bottle. ಇದನ್ನು ನಾನು 210 ರೂಪಾಯಿ ಕೊಟ್ಟೆ ನಾನು. ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ಎರಡು ಒಂದೇ ಸೇಮ್ ತೊಗೊಂಡೆ. ನಂತರ ಇದು ವೈಟ್ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡೆ ನಾನು. ಇದೊಂದು 1 kg 1.5 kgನೇ ಇಡಿಸ್ಬೋದಂತ ಅನಿಸುತ್ತೆ. ನಾನು ಇನ್ನೂ ಉಪ್ಪೆಲ್ಲ ಹಾಕಿಲ್ಲ, ಉಪ್ಪು ಹಾಕೋದಕ್ಕೆ ತಗೊಂಡೆ ನಾನು. ಇದನ್ನು ನಂದು ಅಡುಗೆ ಮನೆಗೆ ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಗೊಂಡೆ ನಾನು. ಇದೇ ಥರದಲ್ಲಿ ನಾನು ಸ್ವಲ್ಪ ಸ್ಮಾಲ್ ಸೈಜ್ದು ತೊಗೊಂಡೆ. ಅಂದರೆ ಸ್ಮಾಲ್ ಅಂದರೆ 1 kgದು, ಇದು ಮೋಸ್ಟ್ಲಿ 1.5 ಹಿಡಿಬೋದು ಅಂತ ಅನಿಸುತ್ತೆ. ಅದು 1 kgದು, ಇವೆರಡು ಅರ್ಧ ಅರ್ಧ kgದು ಅಂತ ತೊಗೊಂಡೆ. 4 ತೊಗೊಂಡಿದ್ದು ನಾನು. ಲಾಸ್ಟ್ ಮೂಮೆಂಟಲ್ಲಿ ಅದು ಡ್ಯಾಮೇಜ್ ಆಗಿರೋದು ಕಾಣಿಸ್ತು. ಮತ್ತು ನನಗೆ ಯೆಲ್ಲೋ ಕಲರಲ್ಲೇ ಬೇಕಾಗಿತ್ತು, ಹಾಗಾಗಿ ಯೆಲ್ಲೋ ಕಲರ್ ಇಲ್ವಲ್ಲ ಅನ್ನೋ ಕಾರಣಕ್ಕೆ ನಾನು ಬಿಟ್ಟು ಬಂದೆ ಅದನ್ನು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ತಾ ಇರ್ತೀವಲ್ಲ, ಆಗ ನೋಡಿದಾಗ ತೊಗೊಂಡ್ರಾಯ್ತು ಅಂದ್ಕೊಂಡು ಬಂದೆ. ಅಥವಾ ವೈಟ್ ಇದ್ದಿದ್ರೂ ನಾನು ತೊಗೊಬಿಡ್ತಾ ಇದ್ದೆ, ವೈಟಲ್ಲೂ ನನಗೆ ಸಿಗಲಿಲ್ಲ. ಹಾಗಾಗಿ ಈ ಮೂರನ್ನ ತಗೊಂಡು ಬಂದೆ ನಾನು. ಅಡುಗೆ ಮನೆಗೆ ಚೆನ್ನಾಗಿ ಅಂದರೆ ಉಪ್ಪನ್ನ ಗಾಜಿನ ಬಟ್ಲಲ್ಲಿ ಅಥವಾ ಪಿಂಗಾಣಿದ್ರಲ್ಲಿ ಇಡಬೇಕು ಅಂತ ಅಂತಾರೆ. ಹಾಗಾಗಿ ಅದಕ್ಕೆ ಸಲುವಾಗಿ, ಯಾಕಂದರೆ ಆಲ್ರೆಡಿ ನಾನು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ, ಈಗ ಪಿಂಗಾಣಿದ್ರಲ್ಲಿ ಹಾಕಿಟ್ಕೊಳ್ಳೋಣ ಅಂದ್ಕೊಂಡು ಈ ಮೂರನ್ನ ಶಾಪ್ ಮಾಡ್ಕೊಂಡು ಬಂದೆ. ಪ್ರೈಸ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು 1.5 kg bottle ಇತ್ತಲ್ಲ ಪಿಂಗಾಣಿದು, ಅದು 320 ರೂಪಾಯಿ ಕೊಟ್ಟೆ ನಾನು. ಪ್ರೈಸು ಹೇಳಲಿಲ್ಲ ನಾನು, ಹೀಗೆ ಹೇಳ್ತಾ ಇದ್ದೀನಿ. ನಂತರ ಇದೆಲ್ಲ ಶಾಪ್ ಮಾಡಿದ್ದು ಮತ್ತು ನಿಮಗೆ ವೀಡಿಯೋಸ್ ಮಾಡ್ಕೊಂಡು ಬಂದಿರೋದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲ್ನಲ್ಲಿ, ಆ ಗಾಂಧಿ ಸ್ಕ್ವೇರ್ ಹತ್ರ ಬರುತ್ತೆ ಇದು. ದೊಡ್ಡ ಗಡಿಯಾರದ ಪಕ್ಕ ಗಾಂಧಿ ಸ್ಕ್ವೇರ್ ಬರುತ್ತಲ್ಲ ಅಲ್ಲಿ. ಮೈಸೂರಿನಲ್ಲಿ ಸುಮಂಗಲಿ ಅಂದರೆ ಎಲ್ಲರಿಗೂ ಪರಿಚಿತನೇ. ಸುಮಂಗಲಿ ಆನಂದ್ ಬ್ರದರ್ಸ್ ಮಧ್ಯ ಭಾಗದಲ್ಲಿ ಇದು ಸೆಂದಿಲ್ ಟೆಕ್ಸ್ಟೈಲ್ ಬರುತ್ತೆ. ಅಲ್ಲಿ ನಾನು ಇವತ್ತು ಶಾಪ್ ಮಾಡ್ಕೊಂಡು ಬಂದಿದ್ದು. ಬರೀ ಅಡುಗೆ ಮನೆ ಸೆಟಪ್ಪೇ ಅಂತಲೇ ಅನ್ಬೋದು, ಬರೀ ಅಡುಗೆ ಮನೆ ವಸ್ತುಗಳನ್ನೇ ತಗೊಳ್ಳೋದಾಗ್ಬಿಟ್ಟಿದೆ. ಯಾಕಂದರೆ ಕಣ್ಗಳು ಯಾವಾಗಲೂ ಆ ಕಡೆನೇ ಹೋಗುತ್ತೆ. ನಾನು ರೆಸಿಪಿ ಮಾಡಬೇಕಾದ್ರೆ ಈ ವಸ್ತು ಚೆನ್ನಾಗಿರುತ್ತೇನೋ ಅಂತ. ಅಂದರೆ ತೀರಾ ಜಾಸ್ತಿ ಅಮೌಂಟ್ ಏನು ಆಗ್ತಾ ಇಲ್ಲ. ನನ್ನ ಮನೆಗೆ ಯಾವ್ದು ಬೇಕೋ ಅವಶ್ಯಕತೆ ಇದೆಯೋ ಮುಂದೆ ತಗೊಳ್ಳೋದನ್ನ ಈಗ ತಕ್ಷಣ ನೋಡಿದಾಗ ತಗೋತಾ ಇದ್ದೀನಿ. ಅಂದರೆ ಸ್ವಲ್ಪ ಕ್ವಾಲಿಟಿ ಇರೋದು ತೊಗೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ನೋಡಿದಾಗ ತಗೋತಾ ಇದ್ದೀನಿ. ಇದೊಂದು ಜಾಲರಿ ನೋಡಿ, ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿತ್ತು ಮತ್ತು ಗಟ್ಟಿನೂ ಇತ್ತು. ಇದು ವಡೆ, ಬೋಂಡ, ಬಜ್ಜಿ ಅವೆಲ್ಲ ಕರಿಯೋದಕ್ಕೆ ತುಂಬಾ ಚೆನ್ನಾಗಿದೆ. ಇಡೀನೂ ಅಷ್ಟೇ ಸ್ಟೀಲ್ನಲ್ಲಿ ಬರುತ್ತೆ ಇದು. ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಇದಕ್ಕೆ ನಾನು ಪ್ರೈಸ್ ಕೊಟ್ಟಿದ್ದು ನನಗೆ ಕಾಣಿಸ್ತಾ ಇಲ್ಲ, 130 ರೂಪಾಯಿ ಕೊಟ್ಟೆ ಇದಕ್ಕೆ. ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. 130 ರೂಪಾಯಿ ವರ್ತ್ ಅಂತ ಅನ್ನಿಸ್ತು. ಒಳ್ಳೆ ಕ್ವಾಲಿಟಿನೂ ಇದೆ. ಮಾತ್ರ ಸೆಂದಿಲ್ನಲ್ಲಿ ಆರಿಸ್ಕೋಬೇಕು, ಎಲ್ಲ ಕಡೆ ಒಂದೇ ಥರ ಚೆನ್ನಾಗಿರೋದು ಸಿಗುತ್ತೆ ಅಂತ ಅಲ್ಲ, ನಾವು ನೋಡಿದಾಗ ಯಾವುದು ಚೆನ್ನಾಗಿರುತ್ತೆ ಅದನ್ನು ತಗೋಬೇಕು. ಮತ್ತು ಇದೊಂದು ಜಾಲರಿ ತೊಗೊಂಡ್ರೆ, ಯಾಕಂದರೆ ಅದರಲ್ಲಿ ಅವಲಕ್ಕಿ ಎಲ್ಲ ಕರೆದಾಗ ಓಲು ದೊಡ್ಡದಿರೋದ್ರಿಂದ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಇದು ಸ್ಮಾಲ್ ಸ್ಮಾಲ್ ಸೈಜ್ ಇರೋದ್ರಿಂದ ಇದೊಂದು ಇರಲಿ ಅಂದ್ಕೊಂಡು ತೊಗೊಂಡು ಬಂದೆ. ಯಾಕಂದರೆ ನೋಡೋಣ ಬಳಸ್ತಾ ಬಳಸ್ತಾ ಹೇಗೆ ಕ್ವಾಲಿಟಿ ಹೇಗಿರುತ್ತೆ ಅನ್ನೋದು. ಇದು ಮರದ್ದು ವುಡನ್ದು ಹ್ಯಾಂಡಲ್ ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ಬಿಸಿನೂ ತಾಕಲ್ಲ ಅಂತ ಅನಿಸುತ್ತೆ. ಈ ರೀತಿ ಫಿನಿಶಿಂಗ್ಗೆಲ್ಲ ಚೆನ್ನಾಗಿತ್ತು ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಗ್ರಿಪ್ಪಾಗೂ ಇತ್ತು. ಯಾಕಂದರೆ ನಾವು ಭಾರವಾಗಿ ಏನಾದರೂ ಬೋಂಡ ಏನಾದರೂ ಹಿಂಗೆ ಎತ್ತಿದಾಗ ಬಳ್ಕೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಾನು ಹಳೇದು ಜಾಲರಿ ಎಲ್ಲ ಅದೇ ರೀತಿಯಾಗಿದೆ ಇದು. ಯಾಕಂದರೆ ಇಡೀಯಿಂದನೂ ಈಗ ಹಿಂಭಾಗ ಈ ರೀತಿ ಡಿಸೈನ್ ಕೊಟ್ಟಿರೋದ್ರಿಂದ ಸ್ವಲ್ಪ ಗ್ರಿಪ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿದ್ಮೇಲೆ ಹೇಳ್ತೀನಿ ನಾನು ನಿಮಗೆ. ಇದು ಅವಲಕ್ಕಿ ಮತ್ತು ಕಡಲೆಕಾಯಿ ಬೀಜ ಮತ್ತು ಹೆಸರು ಬೇಳೆ ಮೋಸ್ಟ್ಲಿ ಕರಿಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದಕ್ಕೆ ನಾನು ಪ್ರೈಸ್ ಕೊಟ್ಟಿದ್ದು 330 ರೂಪಾಯಿ. ಯಾಕಂದರೆ ಓಲು ದೊಡ್ಡದು ಇದೆಯೋ ಏನೋ ಗೊತ್ತಿಲ್ಲ ಅವೆಲ್ಲ ಕರಿಯೋದಕ್ಕೆ. ಇದರಲ್ಲಂತೂ ಬಜ್ಜಿ ಬೋಂಡಕ್ಕೆ ಚೆನ್ನಾಗಿದೆ. ಇದು 130 ರೂಪಾಯಿ. ಮತ್ತು ಇದು ವುಡನ್ದು ಹ್ಯಾಂಡಲ್ ಇರೋದು 330 ರೂಪಾಯಿ ಕೊಟ್ಟೆ. ಎಷ್ಟು ವ್ಯತ್ಯಾಸ ಇದೆ ನೋಡಿ. ಮತ್ತು ಸ್ಟೀಲೆಲ್ಲ ಸೇಮ್ ಒಂದೇ ಕ್ವಾಲಿಟಿ ಇದೆ, ಚೆನ್ನಾಗಿದೆ ಸ್ಟೀಲ್ ಮಾತ್ರ. ನಂತರ ನೆಕ್ಸ್ಟು ನಾನು ತೊಗೊಂಡು ಬಂದಿದ್ದು ಈ ಸೌಟು. ಸೌಟಂತೂ ಎಷ್ಟು ಭಾರ ಇದೆ ಅಂದರೆ ಒಳ್ಳೆ ನಾನು ವಾಯ್ಸ್ ಕೊಡ್ಬೇಕಾದ್ರೆ ಮಧ್ಯ ಮಧ್ಯ ನನ್ನ ಮಗಳು ರೇಗಿಸ್ತಾ ಇದ್ಲು, ಹಾಗಾಗಿ ನಗು ಬರ್ತಾ ಇತ್ತು. ಇದೊಂದು ಸೌಟ್, ಇದು ತುಂಬಾ ಚೆನ್ನಾಗಿದೆ ಅಂತ ಅನ್ನೋ ಒಳ್ಳೆ ಕ್ವಾಲಿಟಿ ಇದೆ, ಯಾವುದೇ ಡಿಸೈನ್ ಇಲ್ಲ, ಒಂಥರ ಕಡ್ಡಿ ಆಕಾರದಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ವೆಯ್ಟು ಅಷ್ಟೇ ಮತ್ತು ಕ್ವಾಲಿಟಿನೂ ಅಷ್ಟೇ, ಅಷ್ಟೇ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಇದಕ್ಕೆ ನಾನು 85 ರೂಪಾಯಿ ಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಈ ಪಲ್ಯ ಸರ್ವ್ ಮಾಡಬೇಕಾದ್ರೆ ಸಾಂಬಾರು ಅದಕ್ಕೆಲ್ಲ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ತಗೊಂಡೆ. ಸೌಟ್ ಇಲ್ಲ ಅಂತ ಅಲ್ಲ, ಇದೆ, ಆದರೆ ಕ್ವಾಲಿಟಿ ಡಿಸೈನ್ ಮೇಲೂ ಹೋಗುತ್ತಲ್ಲ, ಹಾಗಾಗಿ ತೆಗೆದಿಟ್ಕೊಂಡೆ. ಮತ್ತು ಇದೊಂದು ಸ್ಪೂನು ಲಾಂಗಾಗಿತ್ತು, ಅಂದರೆ ಏನಾದರೂ ರೆಸಿಪಿಗಳು ಈ ಸಾಸಿವೆ ಜೀರಿಗೆ ಎಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈ ಅಂದರೆ ಮೊಟ್ಟೆ ಶೇಪಲ್ಲಿ ಬರುತ್ತೆ ಇದು, ಮೊಟ್ಟೆ ಶೇಪ್ ಆಕಾರದಲ್ಲಿರೋ ಅಂಥದ್ದನ್ನು ನಾನು ತಗೊಂಡೆ. ತುಂಬಾ ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಅಷ್ಟೇ. ಇದರಲ್ಲಿ ಬೇರೆ ಬೇರೆ ಡಿಸೈನ್ನಲ್ಲೂ ಇತ್ತು, ಆರ್ಟ್ ಶೇಪಲ್ಲೂ ಇತ್ತು, ಮತ್ತು ಫ್ಲವರ್ ಶೇಪಲ್ಲೂ ಇತ್ತು. ನಾನು ಇದಿರಲಿ ಚೆನ್ನಾಗಿದೆ ಅಂದ್ಕೊಂಡು ಇದೊಂದು ಸ್ಪೂನ್ ತೊಗೊಂಡೆ. ಇದಕ್ಕೆ ನೋಡಿ 135 ರೂಪಾಯಿ ಕೊಟ್ಟೆ, ಬರೀ ಜಸ್ಟ್ 35 ರೂಪಾಯಿ. ವರ್ತ್ ಅಂತ ಅನಿಸುತ್ತೆ ಅಲ್ವಾ? ಸೇಮ್ ಕ್ವಾಲಿಟಿ, ಅಂದರೆ ಸ್ವಲ್ಪ ಸೌಟ್ ಆಕಾರದಲ್ಲಿದೆ, ಪುಟಾಣಿಯಾಗಿ ಆಯಲ್ಗೆ ಎಲ್ಲ ಹಾಕೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಸೇಮ್ ಕ್ವಾಲಿಟಿ ಇದೆ, ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಆದರೆ ಇದಕ್ಕೆ ನಾನು ಕೊಟ್ಟಿದ್ದು 70 ರೂಪಾಯಿ ಕೊಟ್ಟೆ. ನೋಡಿ, ಕೆಲವೊಂದಕ್ಕೆ 35-40 ರೂಪಾಯಿ ಹಾಕಿದ್ರು, ಕೆಲವೊಂದಕ್ಕೆ 70, 80 ಆ ರೀತಿ ಹಾಕಿದರು. ಅಂದರೆ ನನಗೆ ಅದು ಡಿಸೈನ್ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ಇದು 70 ರೂಪಾಯಿ ಕೊಟ್ಟೆ, ಅದಕ್ಕೆ 35 ರೂಪಾಯಿ ಕೊಟ್ಟೆ. ಚೆನ್ನಾಗಿರುತ್ತೆ ಈ ರೆಸಿಪಿ ಎಲ್ಲ ಮಾಡಬೇಕಾದ್ರೆ ಕೆಲವೊಂದು ಸಾಮಗ್ರಿಗಳನ್ನ ಹಾಕೋದಕ್ಕೆ ಲಾಂಗ್ ಆಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಚಾಕು, ಮನೆಯಲ್ಲಂತೂ ಚಾಕು ಚೆನ್ನಾಗಿರಬೇಕು ಅಂತಲೇ ಅನ್ಬೋದು. ಯಾಕಂದರೆ ತರಕಾರಿ ಕಟ್ ಮಾಡಬೇಕಾದ್ರೆ ಬೇಗ ಬೇಗ ಸ್ವಲ್ಪ ಕೆಲಸ ನಡೆಯೋದೇನೆ, ತರಕಾರಿ ಸೊಪ್ಪುಗಳು ಕಟ್ ಮಾಡಬೇಕಾದ್ರೆ ಬೇಗ ಕೆಲಸ ಮುಗಿಯುತ್ತೆ ಅಂತಲೇ ಅನ್ಬೋದು. ಹಾಗಾಗಿ 2 ಚಾಕು ತಗೊಂಡೆ. ಅಂದರೆ ಇದು ಎಲ್ಲ ಇಷ್ಟ ಆಯಿತು, ಆದರೆ ಮುಂದೆ ಸ್ವಲ್ಪ ಶಾರ್ಪ್ ಇರೋದು ಸ್ವಲ್ಪ ಡೇಂಜರ್ ಅಂತ ಅನಿಸುತ್ತೆ, ಯಾಕಂದರೆ ಸಖತ್ ಶಾರ್ಪ್ ಇತ್ತು. ಎರಡೂ ಅದೇ ಇತ್ತಲ್ಲ, ಓಕೆ ಇವಾಗ ತಗೊಳ್ಳೋದ, ಆಮೇಲೆ ಬೇಕಾದ್ರೆ ಚೇಂಜ್ ಮಾಡಿದ್ರೆ ಆಗುತ್ತೆ ಅಂದ್ಕೊಂಡು ತೊಗೊಂಡು ಬಂದೆ. ಈ ದೊಡ್ಡದಕ್ಕೆ 98 ರೂಪಾಯಿ, ನಂತರ ಈ ಚಿಕ್ಕದಕ್ಕೆ 45 ರೂಪಾಯಿ ಕೊಟ್ಟೆ. ನೋಡೋಣ ಯೂಸ್ ಮಾಡ್ತಾ, ಅಂದರೆ ತೀರಾ ಶಾರ್ಪಾಗಿದ್ರೂ ಕಷ್ಟನೇ, ಯಾಕಂದರೆ ಏನಾದರೂ ಅರ್ಜೆಂಟಲ್ಲಿ ತರಕಾರಿ ಹೆಚ್ಚಬೇಕಾದ್ರೆ ಸ್ವಲ್ಪ ಕೈ ಹುಷಾರಾಗಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ನಂತರ ಇದೊಂದು ಪುಟಾಣಿ ಸ್ಪೂನು, ಸ್ಪೂನ್ ಅಂತೂ ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಇದು ಡಿಸೈನಲ್ಲೂ ಇತ್ತು, ನಾನು ಪ್ಲೈನ್ನಲ್ಲಿ ತೊಗೊಂಡೆ ಇದನ್ನು. ಇದು 100 ರೂಪಾಯಿ ಕೊಟ್ಟೆ ಇದಕ್ಕೆ. 100 ರೂಪಾಯಿಗೆ ಅದು 12 ಪೀಸೋ 10 ಪೀಸೋ ಏನೋ ಇದೆ. ಯಾಕಂದರೆ ಈ ಕಾಫಿ ಪುಡಿ, ಟೀ ಪೌಡರು ಮತ್ತು ಸಾಸಿವೆ, ಜೀರಿಗೆ, ಅರಿಶಿನ ಪೌಡರ್ಗೆಲ್ಲ ಹಾಕೋಬೋದು ಅನ್ನೋ ಕಾರಣಕ್ಕೆ ಇದೊಂದು ಸ್ಪೂನ್ ತೊಗೊಂಡೆ. ಚೆನ್ನಾಗಿದೆ ಕ್ವಾಲಿಟಿನೂ.
ಮೋಸ್ಟ್ಲಿ 12 10 ಇರ್ಬೋದು ಅನಿಸುತ್ತೆ, ನಾನು ಎಣಿಸ್ಕೊಳ್ಳಿಲ್ಲ. 100 ರೂಪಾಯಿ ಕೊಟ್ಟೆ ಅದಕ್ಕೆ. ನಂತರ ಈ ಮೆಜರ್ಮೆಂಟು ಮಾಡ್ಕೋತಾರಲ್ಲ, ಅದು ತೊಗೊಂಡೆ. ಇದಂತೂ ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡು ಎಲ್ಲ ಕಡೆಯೂ ಸ್ವಲ್ಪ ಪ್ಲಾಸ್ಟಿಕ್ಕಲ್ಲಿ ತುಂಬ ಪುಟಾಣಿಯಿಂದ ಹಿಡಿದು ದೊಡ್ಡದವರೆಗೂ ಇತ್ತು. ನನಗೆ ಸ್ಟೀಲಲ್ಲಿ ಸಿಗಲಿಲ್ಲ. ಪೇರು 4 ಇತ್ತು ಇದು. ಹಾಗಾಗಿ ಸ್ಟೀಲು ಚೆನ್ನಾಗಿರುತ್ತಲ್ವ ಅನ್ನೋ ಕಾರಣಕ್ಕೆ ತೊಗೊಂಡು ಬಂದೆ. ಚೆನ್ನಾಗಿದೆ, ಓಕೆ ಓಕೆ. ಇದೇನು ತೀರಾ ಅಷ್ಟು ಭಾರ ಅಂತ ಅನಿಸೋದಿಲ್ಲ, ಅಥವಾ ತೀರಾ ಚೆನ್ನಾಗಿಲ್ಲ ಅಂತಲೂ ಅನ್ನೋದಕ್ಕಾಗೋದಿಲ್ಲ. ಚೆನ್ನಾಗಿದೆ ಒಟ್ಟಿನಲ್ಲಿ. ಒಟ್ಟಿನಲ್ಲಿ 4 ಪೀಸು ಇತ್ತು ಇದು. ಪ್ಲಾಸ್ಟಿಕ್ಕಲ್ಲಿ ಸ್ಮಾಲಿಂದ ಹಿಡಿದು ಬಿಗ್ವರೆಗೂ ಇತ್ತು. ಪ್ಲಾಸ್ಟಿಕ್ ಬೇಡ, ಸ್ವಲ್ಪ ಅವಾಯ್ಡ್ ಮಾಡೋದಾ ಅಂತ ಅಂದ್ಕೊಂಡಿದ್ದೀನಲ್ಲ, ಹಾಗಾಗಿ ಸ್ಟೀಲ್ ತೊಗೊಂಡೆ. ಇದಕ್ಕೆ ನಾನು ಪ್ರೈಸ್ ಕೊಟ್ಟಿದ್ದು 160 ರೂಪಾಯಿ ಕೊಟ್ಟೆ. ನೋಡಿ, ವರ್ತ್ ಅಂತ ಅನಿಸುತ್ತಾ? ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಪಾತ್ರೆ ಅಂಗಡೀಲಿ ಏನಾದರೂ ಸಿಗ್ತಾ ಇತ್ತಾ ಅನ್ನೋದನ್ನು ತಿಳಿಸಿ. ಇಷ್ಟು ಶಾಪ್ ಮಾಡ್ಕೊಂಡು ಬಂದೆ ಅಂತಲೇ ಅನ್ಬೋದು. ಹೇಳಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಡುಗೆ ಮನೆ ಶಾಪಿಂಗ್ ಇನ್ನೂ ಮುಗ್ದಿಲ್ಲ ನೋಡಿ ನನ್ನದು. ಇಷ್ಟೂ ಶಾಪ್ ಮಾಡ್ಕೊಂಡು ಬಂದೆ. ಇನ್ನು ಮತ್ತೆ ಏನೇನು ಜೋಡಣೆ ಮಾಡ್ಕೋಬೇಕೋ ಮುಂದೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಪ್ಲೇಸ್ಗೆ ಹೋದಾಗ ವೆರೈಟಿ ವಸ್ತುಗಳೇನಾದ್ರು ಸಿಕ್ಕಿದ್ರೆ ಆವಾಗ ಶಾಪ್ ಮಾಡ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಮತ್ತು ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ, ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you, thank you so much ಅಂತ ಎಲ್ರಿಗೂ ಹೇಳ್ತೀನಿ. Thank you.